Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 111ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಒಳಗಡೆಗೆ ಬರುತ್ತಿರುವ ಚಂದ್ರಶೇಖರ್ ಸುಶೀಲಾಳನ್ನು ನೋಡಿ ನಗುತ್ತಾ ಮಾತನಾಡಿಸಿದರು ಮನೆಯವರು. ಸ್ವಲ್ಪ ಹೊತ್ತು ಮಾತನಾಡಿಕೊಂಡ ನಂತರ ಎಲ್ಲರೂ ಒಟ್ಟಾಗಿ ಲಂಚ್ ಮಾಡಿ ಹಾಲ್ನಲ್ಲಿ ಕುಳಿತುಕೊಂಡು ಮಾತನಾಡಿಕೊಳ್ಳುತ್ತಿದ್ದರೆ ರೆಡಿಯಾಗುವುದಕ್ಕೆ ಹೋದಳು ಸಾಕ್ಷಿ. ಸಾಕ್ಷಿ ರೆಡಿಯಾಗುವಷ್ಟರಲ್ಲಿ ಮೀಟಿಂಗ್ ಫಿನಿಶ್ ಮಾಡಿಕೊಂಡು ಮನೆಗೆ ಬಂದ ಸಿದ್ಧಾರ್ಥ್ ಚಂದ್ರಶೇಖರ್ ಅವರನ್ನು ಮಾತನಾಡಿಸಿ ರೂಮಿನೊಳಕ್ಕೆ ಬಂದನು. ಅವನಿಗೋಸ್ಕರನೇ ಬೆಡ್ ಮೇಲೆ ಕುಳಿತುಕೊಂಡು ಎದುರು ನೋಡುತ್ತಿದ್ದ ಸಾಕ್ಷಿ ಬಂದ್ಬಿಟ್ರಾ ಎನ್ನುತ್ತಾ ಎದುರು ಹೋದಳು. ಬರದೆ ಹೇಗೆ ಇರ್ತೀನಿ ಎಂದು ಅವಳನ್ನು ಅಪ್ಪಿಕೊಂಡು ಹುಷಾರಾಗಿ ಇರು ಎಂದನು ಅವಳ ಹಣೆಯ ಮೇಲೆ ಮುತ್ತನ್ನು ಇಟ್ಟು. ಸರಿ ಎಂದು ಅವನ ಎದೆಯ ಮೇಲೆ ತಲೆಯನ್ನು ಇಟ್ಟು ಅವನನ್ನು ಅಪ್ಪಿಕೊಂಡ ಸಾಕ್ಷಿ ಸ್ವಲ್ಪ ಸಮಯದ ನಂತರ ಅವನನ್ನು ಬಿಟ್ಟು ಬಾಯ್ ಎಂದಳು ಕಣ್ಣೀರೊಂದಿಗೆ. ಅವಳ ಕಣ್ಣೀರನ್ನು ಒರೆಸುತ್ತಾ, ಅತ್ಕೊಂಡು ಹೋಗ್ಬೇಡ, ನಿನ್ನನ್ನು ನೆನಪು ಮಾಡಿಕೊಂಡ ಪ್ರತಿ ಬಾರಿ ನಿನ್ನ ಮುಖಾನೇ ನೆನಪು ಬರುತ್ತದೆ, ನಾನು ಸಹ ಇಲ್ಲಿ ಪ್ರಶಾಂತವಾಗಿ ಇರಲು ಆಗುವುದಿಲ್ಲ ಎಂದನು. ಹಾಂ ಸರಿ ಎಂದಳು ಸುಂದರವಾಗಿ ನಗುತ್ತಾ. ಬಾಯಿ ಹೇಳಿ ಹಗ್ ಮಾಡಿಕೊಂಡಳು. ಸ್ವಲ್ಪ ಹೊತ್ತು ಅವಳನ್ನು ಹಾಗೇ ಹಿಡಿದುಕೊಂಡು ಬಾಯ್, ಟೇಕ್ ಕೇರ್ ಅವಳ ತುಟಿಗಳ ಮೇಲೆ ಸಿಹಿ ಮುತ್ತನ್ನು ಕೊಟ್ಟು ಲಗೇಜ್ ತೆಗೆದುಕೊಂಡು ಅವಳೊಂದಿಗೆ ಹೊರಗಡೆಗೆ ನಡೆದನು ಸಿದ್ಧಾರ್ಥ್. ಅತ್ತೆ ಹೋಗ್ಬರ್ತೀನಿ ಎಂದಳು ಸುಮಿತ್ರಾ ಹತ್ತಿರಕ್ಕೆ ಹೋಗಿ. ಸರಿ, ಹುಷಾರಾಗಿ ಇರು, ಟೈಮ್ಗೆ ತಿಂದು ಮೆಡಿಸಿನ್ಸ್ ಕರೆಕ್ಟಾಗಿ ಹಾಕೋ. ಸರಿ ಅತ್ತೆ ಎಂದು ತಲೆಯಾಡಿಸಿ ಸುಧಾ ನಿತ್ಯ ಜಾನಕಿಯವರಿಗೆ ಬಾಯಿ ಹೇಳಿ ಹೊರಗಡೆಗೆ ನಡೆದಳು ಸಾಕ್ಷಿ. ಅತ್ತೆ ಹುಷಾರು, ತಿನ್ನದಿದ್ದರೆ ನಾಲ್ಕು ಬಿಟ್ಟಾದರೂ ತಿನ್ನಿಸಿ ಎಂದು ಹೇಳುತ್ತಿರುವ ಸಿದ್ಧಾರ್ಥ್ ಕಡೆ ಸಾಕ್ಷಿ ಹುಸಿಮುನಿಸಿನಿಂದ ನೋಡುತ್ತಿದ್ದರೆ ಸರಿಯಪ್ಪ ಎಂದಳು ಸುಶೀಲಾ ನಗುತ್ತಾ. ಸಿದ್ಧಾರ್ಥ್ಗೆ ಬಾಯಿ ಹೇಳಿ ಮೂರು ಜನ ಕಾರಿನಲ್ಲಿ ಹತ್ತಿ ಕುಳಿತುಕೊಂಡರೆ ಬಾಯ್ ಬಾವಾ ಎಂದು ಆಕಾಶ್ ಕಾರನ್ನು ಸ್ಟಾರ್ಟ್ ಮಾಡಿದನು. ಗೇಟ್ ದಾಟುವ ತನಕ ಕೈ ಬೀಸುತ್ತಾ ಹೋದ ಸಾಕ್ಷಿಗೆ ಕೈ ಬೀಸುತ್ತಾ ಬಾಯ್ ಹೇಳಿ ಕಾರಿನಲ್ಲಿ ಆಫೀಸಿಗೆ ಹೊರಟು ಹೋದನು ಸಿದ್ಧಾರ್ಥ್. ಫೋನಿನಲ್ಲಿ ಹಾಡುಗಳು ಕೇಳುತ್ತಾ ಬಾಲ್ಕನಿಯಲ್ಲಿ ಕುಳಿತುಕೊಂಡ ಕೃತಿಕಾ ವಿಜಯ್ ಕಿರಣ್ ಹೊರಗಡೆಗೆ ಹೋಗುವುದು ನೋಡಿ ತಕ್ಷಣ ಕಿರಣ್ಗೆ ಮೆಸೇಜ್ ಮಾಡಿದಳು. ಎಲ್ಲಿಗೆ ಹೋಗ್ತಾ ಇದ್ದೀರಿ ಸರ್ ಅಂತ. ಮೆಸೇಜ್ ನೋಡಿ ಮಾರ್ಕೆಟ್ಗೆ ಎಂದು ಕಿರಣ್ ರಿಪ್ಲೈ ಕೊಟ್ಟರೆ ಓಕೆ ಸರ್ ಎಂದು ಮೆಸೇಜ್ ಮಾಡಿ ಫಾಸ್ಟಾಗಿ ವೈಷ್ಣವಿ ಹತ್ತಿರಕ್ಕೆ ಓಡಿದಳು ಕೃತಿಕಾ. ಅತ್ತಿಗೆ ಮಾರ್ಕೆಟ್ಗೆ ಹೋಗೋಣ ಅಂತ ಹೇಳ್ದೆ ಅಲ್ವಾ, ಈಗ ಹೋಗೋಣ ನಡಿ ಎಂದಳು ಆತುರಪಡಿಸುತ್ತಾ. ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಕಣೋ, ಪಾತ್ರೆಗಳು ತೊಳಿತಾ ಇದ್ದೀನಿ, ಬಂದಮೇಲೆ ನಾನು ತೊಳೆಯುತ್ತೇನೆ ಅತ್ತಿಗೆ, ಹೋಗೋಣ ನಡಿ. ನನಗೆ ಮನೆಯಲ್ಲಿ ಇದ್ದು ಇದ್ದು ಹುಚ್ಚಿಡಿದಂಗೆ ಆಗ್ತಿದೆ, ಸ್ವಲ್ಪ ಹೊತ್ತಾದರೂ ಹೊರಗಡೆ ಸುತ್ತಾಡಬೇಕು ಅಂತ ಅನ್ನಿಸುತ್ತಿದೆ, ಪ್ಲೀಸ್ ಎಂದಳು. ಹಾಂ ಸರಿ ಬಿಡು ಎಂದು ಕೈಗಳು ಒರೆಸಿಕೊಂಡು ಶಾಪಿಂಗ್ ಬ್ಯಾಗ್ ತೆಗೆದುಕೊಳ್ಳುವಷ್ಟರಲ್ಲಿ ಡ್ರೆಸ್ ಬದಲಾಯಿಸಿಕೊಂಡು ಚಿನ್ನು ಜೊತೆ ರೆಡಿಯಾಗಿದ್ದಾಳೆ ಕೃತಿಕಾ.
ಮೂರು ಜನ ಒಟ್ಟಿಗೆ ಮಾರ್ಕೆಟ್ಗೆ ಹೋದರು. ಎಲ್ಲಿದ್ದಾರೆ ಇವರು ಎಂದು ಹುಡುಕುತ್ತಿದ್ದರೆ ಸ್ವಲ್ಪ ದೂರದಲ್ಲೇ ಫ್ರೂಟ್ಸ್ ಶಾಪ್ ಹತ್ತಿರ ಕಾಣಿಸಿದರು ವಿಜಯ್ರವರು. ಅತ್ತಿಗೆ, ನಾನು ಹೋಗಿ ಅಲ್ಲಿ ಫ್ರೂಟ್ಸ್ ತೆಗೆದುಕೊಳ್ಳುತ್ತೇನೆ ಎಂದಳು. ಸರಿ ಕಣ, ಚಿನ್ನು ಹುಷಾರು ಎಂದು ವೈಷ್ಣವಿ ವೆಜಿಟೇಬಲ್ಸ್ ತೆಗೆದುಕೊಳ್ಳುವುದರಲ್ಲಿ ಮುಳುಗಿ ಹೋದರೆ ಚಿನ್ನು ಅನ್ನು ಕರೆದುಕೊಂಡು ವಿಜಯ್ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದ ಕೃತಿಕಾ ಅವರನ್ನು ನೋಡುತ್ತಾ ಎದುರಿಗೆ ನಿಂತುಕೊಂಡಳು. ಆಯ್ ಕೃತಿ ಎಂದ ಕಿರಣ್ ಕೂಗಿಗೆ ತಲೆ ಎತ್ತಿ ನೋಡಿದ ವಿಜಯ್ ಕೃತಿಕಾ ಕಡೆ ನೋಡಿದ ತಕ್ಷಣ ನೋಟ ತಿರುಗಿಸಿಕೊಂಡು ಫ್ರೂಟ್ಸ್ ನೋಡುತ್ತಿದ್ದರೆ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು ಕೃತಿಕಾಗೆ. ಆಯ್ ಸರ್ ಎಂದು ಕಿರಣ್ಗೆ ಹೇಳಿ ಆಯ್ ಸರ್ ಎಂದಳು ವಿಜಯ್ ಕಡೆ ನೋಡಿ. ಆಯ್ ಎಂದು ಬೇಕಾಬಿಟ್ಟಿಯಾಗಿ ಹೇಳಿ ವಿಜಯ್ ಬೇರೆ ಹತ್ತಿರಕ್ಕೆ ಹೋದರೆ ಹಾಗೇ ನೋಡುತ್ತಾ ಇದ್ದು ಬಿಟ್ಟ ಕೃತಿಕಾ ಭುಜದ ಮೇಲೆ ತಟ್ಟಿ, it's okay, ಅವನು ಬದಲಾಗುವುದಕ್ಕೆ ಸಮಯ ಹಿಡಿಯುತ್ತದೆ ಎಂದನು ಕಿರಣ್ ದುಃಖದಿಂದ. ಕೃತಿಕಾ ಭಾರವಾಗಿ ನಿಟ್ಟುಸಿರು ಬಿಟ್ಟು ಚಿನ್ನು ಕೇಳಿದ್ದನ್ನು ತೆಗೆದುಕೊಡುತ್ತಿದ್ದಾಳೆ. ವಿಜಯ್ಗೆ ಕಾಲ್ ಬಂದಿದ್ದರಿಂದ ಮಾತನಾಡಿ ಫೋನ್ ಇಟ್ಟು ಆತುರಾತುರವಾಗಿ ಮಾರ್ಕೆಟ್ನ ಮತ್ತೊಂದು ಕಡೆಗೆ ಹೋಗುತ್ತಿದ್ದರೆ ಫ್ರೂಟ್ಸ್ ನೋಡುತ್ತಲೇ ಮಧ್ಯ ಮಧ್ಯದಲ್ಲಿ ವಿಜಯ್ ಕಡೆ ನೋಡುತ್ತಿದ್ದ ಕೃತಿಕಾ ವಿಜಯ್ ಇದ್ದ ಪ್ಲೇಸಿನಲ್ಲಿ ಇಲ್ಲದೇ ಇದ್ದಿದ್ದರಿಂದ ಎಲ್ಲಿಗೆ ಹೋದರು ಇವರು ಅಂತ ಅಂದುಕೊಳ್ಳುತ್ತಾ ಸುತ್ತಲೂ ನೋಡಿದಳು. ಸ್ವಲ್ಪ ದೂರದಲ್ಲಿ ವಿಜಯ್ ಹೋಗುತ್ತಿರುವುದು ಕಾಣಿಸಿ, ಕಿರಣ್ ಸರ್ ಇಲ್ಲಿದ್ದರೆ ವಿಜಯ್ ಸರ್ ಆ ಕಡೆ ಎಲ್ಲಿಗೆ ಹೋಗ್ತಾ ಇದ್ದಾರೆ, ಅದು ಸಹ ಅಷ್ಟೊಂದು ಆತುರಾತುರವಾಗಿ ಎಂದು ಸಂದೇಹದಿಂದ ನೋಡುತ್ತಾ ಚಿನ್ನು ಜೊತೆ ಅವನನ್ನು ಫಾಲೋ ಆದಳು. ಮಾರ್ಕೆಟ್ನ ಹಿಂಭಾಗದಲ್ಲಿ ವಿಜಯ್ ಯಾರ ಜೊತೆಯಲ್ಲೋ ಮಾತನಾಡುತ್ತಿರುವುದು ಕಾಣಿಸಿ, ಇಷ್ಟೊಂದು ಸೀಕ್ರೆಟ್ ಆಗಿ ವಿಜಯ್ ಸರ್ ಯಾರ ಜೊತೆ ಮಾತನಾಡುತ್ತಿದ್ದಾರೆ ಎಂದು ಕಣ್ಣುಬ್ಬುಗಳ ಗಂಟಿಕ್ಕಿ ದಿಟ್ಟಿಸಿ ನೋಡುತ್ತಿದ್ದಾಳೆ ಕೃತಿಕಾ. ವಿಜಯ್ ಅಡ್ಡ ಇದ್ದಿದ್ದರಿಂದ ಅವನೊಂದಿಗೆ ಮಾತನಾಡುತ್ತಿರುವ ವ್ಯಕ್ತಿ ಸರಿಯಾಗಿ ಕಾಣಿಸುತ್ತಿಲ್ಲ ಕೃತಿಕಾಗೆ. ಸ್ವಲ್ಪ ಸಮಯದ ನಂತರ ವಿಜಯ್ ತನ್ನ ಪಾಕೆಟ್ನಿಂದ ಹಣವನ್ನು ತೆಗೆಯುತ್ತಾ ಸ್ವಲ್ಪ ಪಕ್ಕಕ್ಕೆ ಸರಿದರೆ ಎದುರಿಗೆ ಇದ್ದ ವ್ಯಕ್ತಿ ಕಾಣಿಸಿದನು. ಆ ವ್ಯಕ್ತಿಯನ್ನು ನೋಡಿ ಕೃತಿಕಾ ಕಾಲ ಕೆಳಗಿನ ಭೂಮಿ ಕಂಪಿಸಿದಂತೆ ಆಯಿತು. ಶಾಕ್ನಿಂದ ಅವಳ ಕಣ್ಣುಗಳು ದೊಡ್ಡವಾದವು. ನನಗೆ ಗಿಫ್ಟ್ಗಳು ಕಳುಹಿಸಿ ನನ್ನ ಜೀವನವನ್ನು ಗೊಂದಲದಲ್ಲಿ ಬೀಳಿಸಿದವನು ವಿಜಯ್ ಸರ್ ಜೊತೆ ಇದ್ದಾನೆ ಏನು? ಇಷ್ಟಕ್ಕೂ ಇಲ್ಲಿ ಏನು ನಡೆಯುತ್ತಿದೆ ಎಂದು ಶಾಕಿಂಗ್ ಆಗಿ ವಿಜಯ್ ಕಡೆ ನೋಡುತ್ತಿದ್ದ ಕೃತಿಕಾ ಮೆದುಳಿನಲ್ಲಿ ಇದ್ದಕ್ಕಿದ್ದಂತೆ ಏನೋ ಅನುಮಾನ ಬಂದು ಮರಗಟ್ಟಿ ಹೋದಳು. ಅಂದರೆ ಅವನ ಹಿಂದೆ ಇದ್ದು ಇಷ್ಟೆಲ್ಲ ಮಾಡಿಸಿದ್ದು ವಿಜಯ್ ಸರ್ರಾ? ಆ ರೀತಿ ಅಂದುಕೊಳ್ಳುತ್ತಿದ್ದಂತೆ ಅವಳ ಹೃದಯ ಒಡೆದು ನುಚ್ಚು ನೂರಾಯಿತು. ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡು ಶಾಕ್ನಿಂದ ಅವಳ ದೇಹ ನಡುಗುತ್ತಾ ಹೆಜ್ಜೆಗಳು ಹಿಂದಕ್ಕೆ ಹಾಕಿದಳು. ತನ್ನನ್ನು ತಾನು ನಿಯಂತ್ರಿಸಿಕೊಂಡು ನಿಧಾನವಾಗಿ ಫೋನ್ ತೆಗೆದುಕೊಂಡು ಝೂಮ್ ಮಾಡುತ್ತಾ ಆ ವ್ಯಕ್ತಿಯನ್ನು ಫೋಟೋ ತೆಗೆದುಕೊಂಡು ವಿಜಯ್ ಅವನಿಗೆ ಹಣ ಕೊಟ್ಟು ಹಿಂದಕ್ಕೆ ತಿರುಗಿದರೆ ಕಣ್ಣೀರು ಒರೆಸಿಕೊಂಡು ಫಾಸ್ಟಾಗಿ ಮಾರ್ಕೆಟ್ ಕಡೆ ನಡೆದಳು. ನಾನು ಮದುವೆ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡವನೇ ನನಗೆ ಬೇರೆಯವರ ಜೊತೆ ಮದುವೆ ನಡೆಯುವ ಥರ ಮಾಡುತ್ತಿದ್ದಾನಾ? ಅವರಿಗೆ ಹತ್ತಿರವಾಗಬೇಕು ಅಂತ ನಾನು ಪ್ರಯತ್ನಗಳು ಮಾಡುತ್ತಿದ್ದರೆ ವಿಜಯ್ ಸರ್ ನನ್ನನ್ನು ಪರ್ಮನೆಂಟಾಗಿ ದೂರ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರಾ?
ಅವಳ ಹೃದಯವನ್ನು ಯಾರೋ ಕೈಯಿಂದ ಚಿವಿಟಿದಂತೆ ಅನ್ನಿಸುತ್ತಿದ್ದರೆ ದುಃಖ ಉಮ್ಮಳಿಸಿ ಬರುತ್ತಿದೆ ಕೃತಿಕಾಗೆ. ಪ್ರಾಣವಿಲ್ಲದ ಬೊಂಬೆಯ ಥರ ನಡೆಯುತ್ತಿರುವ ಕೃತಿಕಾ, ಅತ್ತೆ ನನಗೆ ಐಸ್ ಕ್ರೀಮ್ ಬೇಕು ಎಂದ ಚಿನ್ನು ಕೂಗಿಗೆ ಈ ಲೋಕದೊಳಕ್ಕೆ ಬಂದು ಕಣ್ಣೀರು ಒರೆಸಿಕೊಳ್ಳುತ್ತಿದ್ದರೆ, ಅತ್ತೆ ಯಾಕೆ ಅಳುತ್ತಿದ್ದೀಯಾ ಎಂದು ಮುಗ್ಧವಾಗಿ ಕೇಳಿದನು ಚಿನ್ನು. ಕೃತಿಕಾ ಅವನ ಕಡೆ ನೋಡಿ, ಕಣ್ಣಲ್ಲಿ ಡಸ್ಟ್ ಬಿದ್ದಿದೆ ಕಣ, ಐಸ್ ಕ್ರೀಮ್ ಬೇಕಾ ನಿನಗೆ ಎಂದು ಅವನಿಗೆ ಐಸ್ ಕ್ರೀಮ್ ತೆಗೆದುಕೊಟ್ಟು ವೈಷ್ಣವಿ ಹತ್ತಿರಕ್ಕೆ ನಡೆಯುತ್ತಿದ್ದಾಳೆ. ಈ ವಿಜಯ್ ಎಲ್ಲಿ ಮಾಯವಾದನು ಎಂದು ಕಿರಣ್ ಸುತ್ತಲೂ ನೋಡುತ್ತಾ ಕಾಣಿಸದೇ ಇದ್ದಿದ್ದರಿಂದ ಗಾಬರಿಯಿಂದ ಫೋನ್ ತೆಗೆದುಕೊಂಡು ಕಾಲ್ ಮಾಡುತ್ತಿದ್ದರೆ ಅವನ ಭುಜದ ಮೇಲೆ ಬಿದ್ದ ಕೈಯನ್ನು ನೋಡಿ ಹಿಂದಕ್ಕೆ ತಿರುಗಿ ನೋಡಿದನು. ಎದುರಿಗೆ ವಿಜಯ್ನನ್ನು ನೋಡಿ ಹಮ್ಮಯ್ಯ ಅಂತ ಅಂದುಕೊಂಡು, ಎಲ್ಲಿಗೆ ಹೋದೆ ಕಣೋ, ಎಷ್ಟೊಂದು ಟೆನ್ಷನ್ ಪಟ್ಟೆ ಗೊತ್ತಾ ಎಂದನು. ಲೋ, ಟೆನ್ಷನ್ ಯಾಕೋ, ನಾನೇನಾದರೂ ಚಿಕ್ಕ ಮಗುನಾ ತಪ್ಪೋಗುವುದಕ್ಕೆ ಎನ್ನುತ್ತಾ ಕಿರಣ್ ಕೈಯಲ್ಲಿದ್ದ ವೆಜಿಟೇಬಲ್ಸ್ ಬ್ಯಾಗ್ ತೆಗೆದುಕೊಂಡು ಈ ಕಡೆ ತಿರುಗುವಷ್ಟರಲ್ಲಿ ಎದುರಿಗೆ ಚಿನ್ನು ಜೊತೆ ಬರುತ್ತಾ ಕಾಣಿಸಿದಳು ಕೃತಿಕಾ. ಬಾಯ್ ಕೃತಿ ಎಂದು ಕಿರಣ್ ಹೇಳಿದ್ದರಿಂದ ಬಾಯ್ ಸರ್ ಎಂದು ಡಲ್ಲಾಗಿ ಹೇಳಿ ದುಃಖ ಕೋಪ ಎರಡೂ ಮಿಕ್ಸಾದ ಫೀಲಿಂಗ್ನಿಂದ ಕಣ್ಣೀರೊಂದಿಗೆ ವಿಜಯ್ ಕಡೆ ನೋಡುತ್ತಿದ್ದಾಳೆ ಕೃತಿಕಾ. ಅವಳ ನೋಟವನ್ನು ಹಿಡಿಸಿಕೊಳ್ಳದೆ ಲೋ ಬಾರೋ ಎಂದು ಅವಳ ಪಕ್ಕದಿಂದ ವಿಜಯ್ ಹೊರಟು ಹೋದರೆ ಸೈಲೆಂಟಾಗಿ ಅವನ ಜೊತೆ ನಡೆದನು ಕಿರಣ್. ಕೃತಿಕಾ ಹಿಂದಕ್ಕೆ ತಿರುಗಿ ನೋಡುತ್ತಾ, ನಿಜವಾಗ್ಲೂ ನೀವೇ ಇದೆಲ್ಲ ಮಾಡಿದ್ರಾ? ನೀವೇ ಅಂತ ನನ್ನ ಮೈಂಡ್ ಹೇಳುತ್ತಿದ್ದರೆ ನನ್ನ ಹುಚ್ಚು ಮನಸ್ಸು ಮಾತ್ರ ನೀವು ಅಲ್ಲ ಅಂತ ಗಟ್ಟಿಯಾಗಿ ವಾದಿಸುತ್ತಿದೆ. ಒಂದು ವೇಳೆ ಅದು ನಿಜ ಅಲ್ವಾ? ಆತನಿಗೆ ಹಣ ಕೊಟ್ಟಷ್ಟು ಮಾತ್ರಕ್ಕೆ ನನ್ನ ವಿಷಯದ ಬಗ್ಗೆನೇ ಅಂತ ಯಾಕೆ ಅಂದುಕೊಳ್ಳಬೇಕು? ಅಲ್ಲದಿದ್ದರೆ ಅಷ್ಟೊಂದು ಸೀಕ್ರೆಟ್ ಆಗಿ ಹಣ ಕೊಡಬೇಕಾದ ಅವಶ್ಯಕತೆ ಏನಿದೆ? ಎಷ್ಟೋ ಸಂದೇಹಗಳು ಅವಳ ಮನಸ್ಸನ್ನು ಗೊಂದಲಕ್ಕೀಡು ಮಾಡುತ್ತಿದ್ದರೆ ಹುಚ್ಚು ಹಿಡಿದಂತೆ ಇದೆ ಅವಳಿಗೆ. ಇದಕ್ಕೆಲ್ಲ ಈಗಲೇ ಉತ್ತರ ಬೇಕು ನನಗೆ. ಆ ರೀತಿ ಅಂದುಕೊಳ್ಳುತ್ತಿದ್ದಂತೆ ತನ್ನನ್ನು ಫಾಲೋ ಆದ ವ್ಯಕ್ತಿ ನೆನಪಿಗೆ ಬಂದನು. ಎಸ್, ಅವನ ಮೂಲಕವೇ ಸತ್ಯ ತಿಳಿಯುತ್ತದೆ ಅಂತ ಅಂದುಕೊಂಡು ಫಾಸ್ಟಾಗಿ ಚಿನ್ನು ಅನ್ನು ಕರೆದುಕೊಂಡು ವೈಷ್ಣವಿ ಹತ್ತಿರಕ್ಕೆ ಹೋದಳು. ಕೃತಿ ಬಂದ್ಬಿಟ್ಟ, ಹೋಗೋಣ್ವಾ ಎಂದಳು. ನಾನು ಮೆಡಿಕಲ್ ಶಾಪ್ಗೆ ಹೋಗಿ ಬರ್ತೀನಿ ಅತ್ತಿಗೆ, ಸ್ಟೇಪ್ರಿ ಎಂದು ನಿಧಾನವಾಗಿ ಹೇಳಿದ್ದರಿಂದ ಸರಿ ಕಣ, ಬೇಗ ಬಾ, ಅಷ್ಟರೊಳಗೆ ಇವನಿಗೆ ಬೇಕರಿಯಲ್ಲಿ ಸ್ನ್ಯಾಕ್ಸ್ ತೆಗೆದುಕೊಳ್ಳುತ್ತೇನೆ ಎಂದಳು ವೈಷ್ಣವಿ. ಸರಿ ಅತ್ತಿಗೆ ಎಂದು ಕೃತಿಕಾ ಓಡುವ ನಡಿಗೆಯಲ್ಲಿ ಮಾರ್ಕೆಟಿಂದಕ್ಕೆ ಹೋಗಿ ಆ ವ್ಯಕ್ತಿಯನ್ನು ಹುಡುಕುತ್ತಿದ್ದಾಳೆ. ಆಗಲೇ ಹೊರಟೋದ್ನಾ? ದೇವರೇ ಪ್ಲೀಸ್, ಅವನು ನನಗೆ ಕಾಣಿಸುವ ಥರ ಮಾಡು ಎಂದು ಮನಸ್ಸಿನಲ್ಲಿ ಬೇಡಿಕೊಳ್ಳುತ್ತಾ ಸುತ್ತಲೂ ನೋಡುತ್ತಿದ್ದರೆ ಸ್ವಲ್ಪ ದೂರದಲ್ಲಿ ಟೀ ಶಾಪ್ ಹತ್ತಿರ ಟೀ ಕುಡಿಯುತ್ತಾ ಕಾಣಿಸಿದನು. ಸಿಕ್ಕಿದನು ಇಡಿಯಟ್ ಎಂದು ಸುತ್ತಲೂ ಇರುವವರನ್ನು ಕೇರ್ ಮಾಡದೆ ಫಾಸ್ಟಾಗಿ ಅವನ ಹತ್ತಿರಕ್ಕೆ ಓಡಿದಳು. ಕೃತಿಕಾಳನ್ನು ಗಮನಿಸಿದ ಅವನು, ಈ ಹುಡುಗಿಯೇನು ಈ ರೀತಿ ಬರುತ್ತಿದ್ದಾಳೆ ಎಂದು ಆತುರಾತುರವಾಗಿ ಟೀ ಶಾಪ್ ಆತನಿಗೆ ಹಣವನ್ನು ಕೊಟ್ಟು ಅಲ್ಲಿಂದ ಓಡಿ ಹೋಗುತ್ತಿದ್ದರೆ, ಲೋ ನಿಲ್ಲೋ ಇಡಿಯಟ್ ಎಂದು ಸೂಪರ್ ಫಾಸ್ಟಾಗಿ ಓಡುತ್ತಾ, ಕಳ್ಳ ಕಳ್ಳ ಓಡಿ ಹೋಗುತ್ತಿದ್ದಾನೆ, ಹಿಡಿದುಕೊಳ್ಳಿ ಎಂದು ಕಿರಿಚಿದಳು ಕೃತಿಕಾ.
ಅವಳ ಕೂಗುಗಳು ಕೇಳಿ ಅವನಿಗೆ ಹತ್ತಿರ ಇರುವವರು ಅವನನ್ನು ಹಿಡಿದುಕೊಂಡು ಬಿಟ್ಟರು. ಓಡುತ್ತಾ ಬಂದ ಕೃತಿಕಾ ಅವನು ಸಿಕ್ಕಿದ್ದರಿಂದ ಸೊಂಟದ ಮೇಲೆ ಕೈಗಳು ಇಟ್ಟುಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡು ಅವನ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದಳು. ಬಿಡಿ ನನ್ನನ್ನು, ನಾನು ಕಳ್ಳ ಅಲ್ಲ, ಆ ಹುಡುಗಿ ಸುಳ್ಳು ಹೇಳುತ್ತಿದ್ದಾಳೆ ಎಂದು ಅವನು ಗಿಂಜಿಕೊಳ್ಳುತ್ತಿದ್ದರೆ ಅವನ ಹತ್ತಿರಕ್ಕೆ ಹೋಗಿ ಅವನನ್ನು ಹಿಡಿದುಕೊಂಡಿರುವ ಇಬ್ಬರು ಹುಡುಗರಿಗೆ thanks ಎಂದು ಹೇಳಿ ಆ ವ್ಯಕ್ತಿಯನ್ನು ಕೋಪದಿಂದ ಗುರಾಯಿಸಿಕೊಂಡು ನೋಡುತ್ತಾ, ಲೋ, ನನಗೆ ಜಾಸ್ತಿ ಟೈಮ್ ಇಲ್ಲ, ಮರ್ಯಾದೆಯಾಗಿ ನಾನು ಕೇಳಿದ್ದಕ್ಕೆ ನಿಜ ಹೇಳು, ಇಲ್ಲದಿದ್ದರೆ ನನ್ನ ಹಣ ಕದ್ದಿದ್ದೀಯಾ ಅಂತ ಪೊಲೀಸರ ಕೈಗೆ ಒಪ್ಪಿಸುತ್ತೇನೆ ಎಂದಳು. ಅವನು ಹೆದರಿಕೊಳ್ಳುತ್ತಾ ಕೃತಿಕಾ ಕಡೆ ತನ್ನನ್ನು ಹಿಡಿದುಕೊಂಡವರ ಕಡೆ ನೋಡಿದನು. ತಪ್ಪಿಸಿಕೊಳ್ಳುವ ದಾರಿ ಕಾಣಿಸದೇ ಇದ್ದಿದ್ದರಿಂದ ಕೃತಿಕಾ ಕಡೆ ನೋಡಿ, ಹೇಳ್ತೀನಿ ಸಿಸ್ಟರ್, ಹೇಳ್ತೀನಿ ಎಂದನು. ವಿಜಯ್ ಸರ್ ನಿನಗೆ ಹಣವನ್ನು ಕೊಟ್ರಲ್ವಾ, ಯಾಕೆ ಕೊಟ್ಟರು ಎಂದು ನೇರವಾಗಿ ಅವನನ್ನೇ ನೋಡುತ್ತಾ ಕೇಳಿ ಅವನು ಏನು ಹೇಳ್ತಾನೆ ಅಂತ ಟೆನ್ಷನ್ನಾಗಿ ಕಾತುರದಿಂದ ನೋಡುತ್ತಿದ್ದಾಳೆ. ಅದು ಸಿಸ್ಟರ್ ಎಂದು ತಡವರಿಸುತ್ತಿದ್ದರೆ ಬೇಗ ಹೇಳು ಎಂದು ಜೋರಾಗಿ ಕಿರುಚಿದಳು ಕೃತಿಕಾ. ಅದು ವಿಜಯಣ್ಣ ಟ್ರೀಟ್ಮೆಂಟ್ ತೆಗೆದುಕೊಂಡ ಹಾಸ್ಪಿಟಲ್ನಲ್ಲಿ ನಾನು ವಾರ್ಡ್ ಬಾಯ್, ನನಗೆ ಫೋನ್ ಮಾಡಿ ಹೆಲ್ಪ್ ಬೇಕು ಅಂದರು, ಮಾಡಿದರೆ ಹಣ ಕೊಡ್ತೀನಿ ಅಂತ ಹೇಳಿದ್ರು. ಅವರು ಹೇಳಿದ್ರೇನೆ ನಿಮಗೆ ಸೀಕ್ರೆಟಾಗಿ ಗಿಫ್ಟ್ಗಳು ಕಳುಹಿಸಿದೆ. ಅವನ ಮಾತುಗಳು ಕೇಳಿ ಅವಳಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಇದ್ದ ಆಸೆ ಸಹ ನಿರಾಸೆಯಾಗಿ ಉಳಿದಿದ್ದರಿಂದ ಅವಳ ಹೃದಯ ಮಾತುಗಳಲ್ಲಿ ಹೇಳಲಾಗದಂತಹ ವೇದನೆಯಿಂದ ಉಳಿದುಕೊಳ್ಳುತ್ತಿದೆ. ನಿಮಗೆ ಮದುವೆ ಮಾಡಬೇಕು ಅಂತ ಮನೆಯಲ್ಲಿ ನೋಡುತ್ತಿದ್ದಾರೆ ಅಂತ ಗೊತ್ತಾಗಿ ಇನ್ನೂ ಟೆನ್ಷನ್ ಕೊಡಬೇಡ, ಸಿಕ್ಕಿಬಿಡು ಎಂದು ಹೇಳಿದರು. ಹಣಕ್ಕೆ ಆಸೆ ಬಿದ್ದು ಅಣ್ಣ ಹೇಳಿದಂತೆ ಮಾಡಿದೆ ಸಿಸ್ಟರ್, ಇನ್ಯಾವತ್ತೂ ನಿಮ್ಮ ತಂಟೆಗೆ ಬರುವುದಿಲ್ಲ, ಪ್ಲೀಸ್ ಬಿಟ್ಬಿಡಿ ಸಿಸ್ಟರ್ ಎಂದು ತನ್ನ ಕಡೆಗೆ ನೋಡುತ್ತಿದ್ದವರನ್ನು ನೋಡಿ ಶೇಮ್ ಆಗಿ ಫೀಲ್ ಆಗುತ್ತಾ ರಿಕ್ವೆಸ್ಟಿಂಗ್ ಆಗಿ ಕೇಳಿಕೊಂಡನು ಆತ. ಕೃತಿಕಾ ವಿಜಯ್ ಮೇಲೆ ಬರುತ್ತಿರುವ ಕೋಪವನ್ನೆಲ್ಲ ಅವನ ಕೆನ್ನೆಯ ಮೇಲೆ ತೋರಿಸುತ್ತಾ ಕೆನ್ನೆಯನ್ನು ಪಟ್ಟೆನಿಸಿದಳು. ಹೆದರಿಕೊಂಡು ನೋಡುತ್ತಿರುವ ಅವನ ಕಡೆ ನೋಡಿ, ಸಿಸ್ಟರ್ ಅಲ್ಲ ಅತ್ತಿಗೆ ಎಂದು ಕೋಪವಾಗಿ ಹೇಳಿ, ಚೋಡ್ದೋ ಭಯ್ಯ, thank you ಎಂದು ಆತನನ್ನು ಹಿಡಿದುಕೊಂಡವರಿಗೆ ಹೇಳಿ ಹಿಂದಿರುಗಿದಳು. ವಿಜಯ್ ಇದೆಲ್ಲ ಮಾಡಿದ್ದಾನೆ ಅಂದರೆ ತನ್ನ ಚಿಕ್ಕ ಮನಸ್ಸು ಸಹಿಸಲಾರದೆ ಹೋಗುತ್ತಿದೆ. ಉಕ್ಕಿ ಬರುತ್ತಿರುವ ದುಃಖವನ್ನು ಬಲವಂತವಾಗಿ ತಡೆದುಕೊಂಡು ದಾರಿಯಲ್ಲಿ ಮೆಡಿಕಲ್ ಶಾಪ್ನಲ್ಲಿ ಸ್ಟೇಪ್ರಿ ತೆಗೆದುಕೊಂಡು ವೈಷ್ಣವಿ ಹತ್ತಿರಕ್ಕೆ ಬಂದಳು. ಇಷ್ಟೊತ್ತು ಹೋದೆಯೇನೋ? ಬೇಕರಿಯಿಂದ ಹೊರಗಡೆಗೆ ಬರುತ್ತಾ ಕೇಳಿದಳು ವೈಷ್ಣವಿ. ಹತ್ತಿರದಲ್ಲಿದ್ದ ಶಾಪ್ ಕ್ಲೋಸ್ ಆಗಿತ್ತು ಅತ್ತಿಗೆ, ಸ್ವಲ್ಪ ದೂರ ಹೋಗಿದ್ದೆ ಎಂದಳು ಆಕೆಯ ಕೈಯಲ್ಲಿದ್ದ ಬ್ಯಾಗ್ ತೆಗೆದುಕೊಳ್ಳುತ್ತಾ. ಹೌದಾ, ಏನಾದರೂ ತಿಂತೀಯಾ? ಬೇಡ ಅತ್ತಿಗೆ ಎಂದು ಮತ್ತೊಂದು ಕೈಯಲ್ಲಿ ಚಿನ್ನು ಕೈಯನ್ನು ಹಿಡಿದುಕೊಂಡು ಸೈಲೆಂಟಾಗಿ ಮನೆಗೆ ತಲುಪಿದಳು ಕೃತಿಕಾ. ಕೈಯಲ್ಲಿದ್ದ ಬ್ಯಾಗನ್ನು ಟೇಬಲ್ ಮೇಲೆ ಇಟ್ಟು ತನ್ನ ರೂಮಿನೊಳಕ್ಕೆ ಬಂದು ಬಾಗಿಲು ಲಾಕ್ ಮಾಡಿ ಒಮ್ಮೆಲೆ ಬರಸ್ಟಾದಳು.
ವಿಜಯ್ ಸರ್ ಯಾಕೆ ಈ ರೀತಿ ಮಾಡಿದರು? ನನ್ನ ಮೇಲೆ ನಿಮಗೆ ಯಾವುದೇ ರೀತಿಯ ಫೀಲಿಂಗ್ ಇಲ್ಲ ಅಂತ ನನಗೆ ಗೊತ್ತು. ಅಟ್ಲೀಸ್ಟ್ ನನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ನನ್ನ ಬಗ್ಗೆ ಸ್ವಲ್ಪನಾದರೂ ಯೋಚನೆ ಮಾಡ್ತೀರಾ ಅಂತ ಆಸೆ ಪಟ್ಟೆ. ಆದರೆ ನೀವೇನು ಮಾಡಿದ್ರಿ? ನನ್ನ ಆಸೆಗಳ ಮೇಲೆ ತಣ್ಣೀರನ್ನು ಎರಚಿ ಹೃದಯವನ್ನು ನುಚ್ಚು ನೂರು ಮಾಡಿದ್ರಿ. ನನ್ನ ಲೈಫ್ ಜೊತೆ ಆಡಿಕೊಳ್ಳುವ ಹಕ್ಕು ನಿಮಗೆ ಯಾರು ಕೊಟ್ಟರು ಎಂದು ಕೋಪದಿಂದ ದುಃಖದಿಂದ ಜೋರು ಜೋರಾಗಿ ಅಳುತ್ತಾ ಬೆಡ್ಗೆ ಒರಗಿಕೊಂಡು ಕುಸಿದು ಕುಳಿತಳು. ಕಾಲೇಜ್ನಲ್ಲಿ ವಿಜಯ್ನನ್ನು ಸೀಕ್ರೆಟಾಗಿ ಫಾಲೋ ಆದ ಮೆಮೊರೀಸ್, ಇಲ್ಲಿ ವಿಜಯ್ ಜೊತೆ ಕಳೆದ ಕ್ಷಣಗಳು, ಮಾಡಿದ ತುಂಟಾಟ, ಕೋಳಿ ಜಗಳಗಳು ಎಲ್ಲ ಅವಳ ಕಣ್ಣುಗಳ ಮುಂದೆ ಕದಲಾಡುತ್ತಿದ್ದರೆ ಬೆಡ್ ಮೇಲೆ ತಲೆಯನ್ನು ಇಟ್ಟು ಮೌನವಾಗಿ ರೋಧಿಸುತ್ತಿದ್ದಾಳೆ. ತನ್ನ ಆಫೀಸ್ ಟೈಮ್ ಮುಗಿದಿದ್ದರಿಂದ ಆ ದಿನದ ವರ್ಕ್ ಸ್ಟೇಟಸ್ ಅಪ್ಡೇಟ್ ಕೊಡುವುದಕ್ಕೆ ಮಹೇಶ್ ಚೇಂಬರ್ನೊಳಕ್ಕೆ ಹೋದಳು ರಮ್ಯಾ. ಸರ್, ನೀವು ಕೊಟ್ಟ ಫೈಲ್ಸ್ ಓದಿದ್ದು ಮುಗೀತು, ಎಲ್ಲವನ್ನೂ ನೆನಪಿಟ್ಟುಕೊಂಡಿದ್ದೇನೆ ಸಹ ಎಂದು ಅವನಿಗೆ ಫೈಲ್ಸ್ ಕೊಟ್ಟಳು. ರಿಯಲಿ? ಇಷ್ಟೊಂದು ಫಾಸ್ಟಾಗಿ? Let me check ಎಂದು ಅದರಲ್ಲಿ ಕೆಲವೊಂದು ಕ್ವೆಶನ್ಗಳನ್ನು ಮಹೇಶ್ ಕೇಳುತ್ತಿದ್ದರೆ ಎಲ್ಲದಕ್ಕೂ ಕರೆಕ್ಟಾಗಿ ಉತ್ತರ ಕೊಟ್ಟಳು Ramya. That's good, keep it up ಎಂದನು ಮೆಚ್ಚಿಕೊಂಡಂತೆ. ಅವನು ಮೆಚ್ಚಿಕೊಂಡಿದ್ದಕ್ಕೆ ಸಂತೋಷ ಪಡುತ್ತಾ thank you sir ಎಂದಳು ಮುಗುಳ್ನಗೆಯೊಂದಿಗೆ. ಸ್ವಚ್ಛವಾದ ಅವಳ ನಗುವನ್ನು ನೋಡುತ್ತಾ ಆ ಫೈಲ್ಸನ್ನು ಲಾಕರ್ನಲ್ಲೇ ಇಟ್ಟ ಮಹೇಶ್, ನಾಳೆ ನಾನು ಮುಂಬೈಗೆ ಹೋಗ್ತಾ ಇದ್ದೀನಿ ಎಂದನು ಚೇರಿನಲ್ಲಿ ಕುಳಿತುಕೊಳ್ಳುತ್ತಾ. ಮತ್ತೆ ನಾನು ಸರ್ ಎಂದಳು ರಮ್ಯಾ ತಕ್ಷಣವೇ. ಈಗ ನೀನು ಬರುವುದು ಅವಶ್ಯಕತೆ ಇಲ್ಲ, ನಾನು ಒಬ್ಬನೇ ಹೋಗ್ತಾ ಇದ್ದೀನಿ, 1 ವೀಕ್ನಲ್ಲಿ ರಿಟರ್ನ್ ಆಗ್ತೀನಿ, ಅಷ್ಟರೊಳಗೆ ನಿನ್ನ ಟ್ರೈನಿಂಗ್ ಫಿನಿಶ್ ಮಾಡ್ಕೊ ಎಂದನು. ಓಕೆ ಸರ್ ಎಂದು ತಲೆಯಾಡಿಸಿದಳು. ಅವನ ಮಾತುಗಳಿಗೆ ಅವಳ ಮುಖದಲ್ಲಿ ನಗು ಮಾಯವಾಗಿದ್ದು ಅವನಿಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತಿದ್ದರೆ ಅವನಿಗೇ ತಿಳಿಯದಂತೆ ಮಹೇಶ್ ತುಟಿಗಳು ಸಣ್ಣಗೆ ಹರಳಿದವು. ಆ ನಗು ಮಾಸಲು ಬಿಡದೆ you can go now, daily status ಕಾಲ್ನಲ್ಲಿ update ಕೊಡು ಎಂದು ಹೇಳಿದನು. ಸರಿ ಸರ್ ಎಂದು ಸಣ್ಣಗೆ ಸ್ಮೈಲ್ ಕೊಟ್ಟು ಹೊರಗಡೆಗೆ ಹೋಗುವುದಕ್ಕೆ 4 ಹೆಜ್ಜೆಗಳು ಮುಂದಕ್ಕೆ ಹಾಕಿದವಳು ಮತ್ತೆ ಹಿಂದಕ್ಕೆ ತಿರುಗಿ ಸಿಸ್ಟಮ್ನಲ್ಲಿ ತಲೆ ತೂರಿಸಿದ ಮಹೇಶ್ನನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ಹೊರಗಡೆಗೆ ಹೊರಟು ಹೋದಳು. ಅಳುತ್ತಾ ಹಾಗೆ ಕೆಳಗಡೆ ಕುಳಿತುಕೊಂಡು ಬೆಡ್ ಮೇಲೆ ತಲೆಯನ್ನು ಇಟ್ಟು ಮಲಗಿಕೊಂಡ ಕೃತಿಕಾ, ಕೃತಿ ಕೃತಿ ಎಂದು ಬಾಗಿಲು ಬಡಿಯುತ್ತಾ ಕರೆಯುತ್ತಿರುವ ಸುಗುಣ ಕೂಗಿಗೆ ನಿಧಾನವಾಗಿ ಕಣ್ಣುಗಳು ತೆರೆದು, ಆ ಬರ್ತಾ ಇದ್ದೀನಿ ಮಮ್ಮಿ ಎಂದು ಕೂದಲನ್ನು ಸರಿ ಮಾಡಿಕೊಂಡು ಮುಖವನ್ನು ಕೈಗಳಿಂದ ಉಜ್ಜಿಕೊಳ್ಳುತ್ತಾ ಹೋಗಿ ಬಾಗಿಲು ತೆಗೆದಳು. ಬಾಡಿ ಹೋದ ಕೃತಿಕಾ ಮುಖವನ್ನು ನೋಡಿ, ಏನಾಯ್ತೆ ಆ ರೀತಿ ಇದ್ದೀಯಾ, ಆರೋಗ್ಯ ಸರಿ ಇಲ್ವಾ ಎಂದು ಹಣೆಯ ಮೇಲೆ ಕೈಯನ್ನು ಇಟ್ಟು ನೋಡಿದಳು ಸುಗುಣ ಗಾಬರಿಯಿಂದ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.